ಒಂದ್ಸರಿ ಒಂದು ಊರಲ್ಲಿ ಒಬ್ಬ ಇರ್ತಾನೆ. ಅವನು ರಸ್ತೆಯಲ್ಲಿ ಸಿಗೋರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ವಾಪಸ್ ಎಲ್ಲರೂ ನಮಸ್ಕಾರವನ್ನು ಮಾಡ್ತಾ ಇರ್ತಾರೆ. ಆದರೆ ಆ ಊರಲ್ಲಿ ಒಬ್ಬ ಇರ್ತಾನೆ. ಅವನು ಇವನು ನಮಸ್ಕಾರ ಮಾಡಿದಾಗೆಲ್ಲ ಇವನಿಗೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾನೆ. ಆದರೂ ಇವನು ಪ್ರತಿದಿನ ನಮಸ್ಕಾರ ಮಾಡೋದನ್ನು ನಿಲ್ಲಿಸೇ ಇರೋದಿಲ್ಲ, ಪ್ರತಿದಿನ ನಮಸ್ಕಾರ ಮಾಡ್ತಾ ಇರ್ತಾನೆ. ಆಗ ಊರಲ್ಲಿರೋನೊಬ್ಬ ಕೇಳ್ತಾನೆ, ಅಲ್ಲ ನೀನು ಪ್ರತಿದಿನ ಅವನು ನಮಸ್ಕಾರ ಮಾಡ್ತಾ ಇದೀಯಾ, ಆದ್ರೆ ಅವನೇನಿಗೆ ಬೈತಾ ಇದ್ದಾನೆ ಬಾಯಿಗೆ ಬಂದಂಗೆ, ನೀನು ಯಾಕೆ ಅದನ್ನು ಮಾಡ್ತಾ ಇದೀಯಾ, ಅವನು ನಮಸ್ಕಾರ ಮಾಡೋದನ್ನು ನಿಲ್ಲಿಸ್ಬಿಡು ಅಂತ. ಅವನು ಹೇಳ್ತಾನೆ, ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ನನಗೋಸ್ಕರ ಅವನು ಕೆಟ್ಟ ಬಿಹೇವಿಯರ್ನ ಅವನು ಬದಲಾಯಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ ಅಂತಂದರೆ ಅವನಿಗೋಸ್ಕರ ನಾನು ಯಾಕೆ ನನ್ನ ಒಳ್ಳೆ ಬಿಹೇವಿಯರ್ನ ಬದಲಾಯಿಸ್ಕೋಬೇಕು ಅಂತ. ಜೀವನದಲ್ಲಿ ಹೀಗೇನೆ, ನೀವು ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇರಬೇಕಾದ್ರೆ, ಒಳ್ಳೆ ಭಾವನೆ ಇಟ್ಕೊಂಡು ಕೆಲಸ ಮಾಡ್ತಾ ಇರಬೇಕಾದ್ರೆ, ಅದರಿಂದ ಬಹಳಷ್ಟು ಜನಕ್ಕೆ ಒಳ್ಳೇದಾಗ್ತಾ ಇರಬೇಕಾದ್ರೆ, ಅವ್ರು ಅದನ್ನು ಮೆಚ್ಕೊಂಡು ಒಳ್ಳೇದು ಅಂತ ಹೇಳ್ತಾ ಇರಬೇಕಾದ್ರೆ, ಯಾರೋ ಒಬ್ರು ಬಂದು ನಿಮಗೆ ಬೈಯೋಕೆ ಶುರು ಮಾಡಿದ್ರೆ, ನೀವು ಅವ್ರ ಪ್ರಕಾರ ನಡ್ಕೊಳ್ತಾ ಇಲ್ಲ, ಅವ್ರ ಪ್ರಕಾರ ಇಲ್ಲ ಅಂತ ನಿಮಗೆ ಏನಾದ್ರು ಅನ್ನೋಕೆ ಶುರು ಮಾಡಿದ್ರೆ ನೀವು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ. ನಿಮ್ಮ ಕೆಲಸ ಏನಿದೆ, ನಿಮ್ಮ ಧರ್ಮ ಏನಿದೆ, ಅದನ್ನು ನೀವು ಮಾಡ್ತಾ ಹೋಗಿ. ಅದರಿಂದ ಕೆಲವರು ಒಳ್ಳೇದಾಗ್ತಾ ಇದೆಯಾ, ಮಾಡ್ತಾ ಹೋಗಿ. ಯಾರೋ ಒಬ್ರು ಬಂದು ಒಂದು ಹನಿ ವಿಷ ಹಾಕಿದ್ರು ಅಂತ ನದಿ ವಿಷ ಆಗ್ಬಿಡಲ್ಲ. ಹರಿಯೋ ನೀರಲ್ಲಿ ಅದು ಕೊಚ್ಕೊಂಡು ಹೋಗುತ್ತೆ, ನದಿ ನದಿಯಾಗೇ ಇರುತ್ತೆ. ನೀವು ಆ ನದಿಯಾಗಿರಿ. ನಿಮಗೆ ಕೆಟ್ಟದ್ದು ಮಾತಾಡೋರ ಬಗ್ಗೆ, ನಿಮಗೆ ಕೆಟ್ಟದ್ದು ಬಯಸೋರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಎನರ್ಜಿ ಅಲ್ಲಿ ಹಾಕೋಕೆ ಹೋಗ್ಬೇಡಿ. ಒಳ್ಳೇದ್ರ ಮೇಲೆ ಮಾತ್ರ ಹಾಕ್ತಾ ಹೋಗಿ, ಎಲ್ಲ ಒಳ್ಳೇದಾಗುತ್ತೆ. ಯೋಚನೆ ಮಾಡಿ.